ನಾವು ಭಾಳ ಪ್ರಮುಖವಾಗಿ ಸನ್ಮಾನ್ಯ KPCC ಅಧ್ಯಕ್ಷ ಅಂತ Dk shivakumar ಅವರು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿದ್ದಾರೆ. ದೆಹಲಿಯಲ್ಲಿ ಒಂದು ಖಾಸಗಿ ಚಾನಲ್ಗೆ ಒಂದು ಸಂದರ್ಶನ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಕೊಟ್ಟಂತಹ ಸಂದರ್ಶನದ ಒಂದು 27 ಸೆಕೆಂಡ್ ಒಂದು ವಿಡಿಯೋ ಇಟ್ಕೊಂಡು ಅದರ ಮೇಲೆ BJP ನಾಯಕರು ಒಂದು ಅಪಪ್ರಚಾರವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು. ಬಹುತೇಕ ಈಗಾಗಲೇ ಅವರು ಬೆತ್ತಲಾಗಿದ್ದಾರೆ. ಏನೋ KPCC ಹೇಳದಂಥ ಹೇಳಿಕೆ ಆ ಹಿನ್ನೆಲೆ ಅಲ್ಲ, ಅದನ್ನು ರಾಜಕೀಯವಾಗಿ ಬಳಸೋದಕ್ಕೆ ಹೋದ್ರು ಅಂತೇಳಿ ಇವತ್ತು ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ನಡವಳಿಕೆ ಏನಾಗಿದೆ ಅದು ಜನಕ್ಕೆ ಗೊತ್ತಾಗಿದೆ. ಆದರೆ ಭಾಳ ಪ್ರಮುಖವಾಗಿ ಈ ದೇಶದಲ್ಲಿ 1947ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಕರಡು ಸಮಿತಿಯನ್ನು ರಚನೆ ಮಾಡಿ ಸಂವಿಧಾನವನ್ನು ಜಾರಿಗೆ ತಂದು ಸಂವಿಧಾನವನ್ನು ಅಳವಡಿಕೆ ಮಾಡ್ಕೊಂಡಿದ್ದೇವೆ. ಅದಾದಮೇಲೆ ಸಾಕಷ್ಟು ಬೆಳವಣಿಗೆ ಆಗಿದೆ. ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಈ ದೇಶಕ್ಕೆ ಸಂವಿಧಾನ ಬೇಡ, ಮನುಸ್ಮೃತಿ ಬೇಕು, ಮನು ಕಾನೂನು ಬೇಕು. ಅದೇ ರೀತಿ ಏನು ತ್ರಿವರ್ಣ ಧ್ವಜ ಇದೆ, ತ್ರಿವರ್ಣ ಧ್ವಜ ಬೇಡ, ಈ ದೇಶಕ್ಕೆ ಕೇಸರಿ ಧ್ವಜ ಬೇಕು ಅಂತ ಪ್ರತಿಪಾದನೆ ಮಾಡಿದಂತಹ ಸಂಘ ಪರಿವಾರದವರು ಅದೇ ಮನಸ್ಥಿತಿಯನ್ನು ಇವತ್ತು ಇಟ್ಕೊಂಡಿದ್ದಾರೆ, ಅದರಿಂದ ಆಚೆ ಬಂದಿಲ್ಲ. ನೀವು RSS ಇರ್ಬೋದು, BJP ಇರ್ಬೋದು, ಹಿಂದಿನ ಜನಸಂಘ ಇರ್ಬೋದು, ಹಿಂದಿನ ಹಿಂದೂ ಮಹಾಸಭಾ ಇರ್ಬೋದು, ಅಥವಾ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಅಂತರವನ್ನು ಕಾಯ್ದುಕೊಂಡಂಥ ಸಂಘ ಪರಿವಾರದ ಯಾವುದೇ ಸಂಘಟನೆಗಳಿರ್ಬೋದು, ಅವರೆಲ್ಲ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದು ಜಾತ್ಯತೀತ ಮನೋಭಾವದ ಸಂವಿಧಾನ ಈ ದೇಶಕ್ಕೆ ಬೇಡ, ಹಿಂದುತ್ವ ಪ್ರತಿಪಾದನೆ ಮಾಡುವಂಥ ಮತ್ತು ಮನುಸ್ಮೃತಿಗೆ ಪೂರಕವಾದಂಥ ಸಂವಿಧಾನ ಈ ದೇಶಕ್ಕೆ ಬೇಕು ಅಂತೇಳಿ ಅವರು ಪ್ರತಿಪಾದನೆ ಮಾಡ್ಕೊಂಡು ಬಂದರು. ಬಹುತೇಕ 1949 ನವೆಂಬರ್ 30ನೇ ತಾರೀಕು RSSನ ಮೌತ್ ಪೀಸ್ ಅಂತ ನಾವೇನು ಕರಿತೀವಿ ಆರ್ಗನೈಸ್ ಪತ್ರಿಕೆಯಲ್ಲಿ ಅವರು ಅವತ್ತೊಂದು ಲೇಖನವನ್ನು ಬರೀತಾರೆ. ಆ ಲೇಖನದ ಒಂದು ಭಾಗವನ್ನು ಮಾತ್ರ ನಾನು ತಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. The worst thing about the new constitution is that there is nothing Bharatiya can say about it. The constitution drafters have incorporated elements of British, American, Canadian, Swiss and sundry other constitutions. ಈ ದೇಶಕ್ಕೆ ಏನು ಹೊಸ ಸಂವಿಧಾನ ಕೊಡ್ತಾ ಇದ್ದಾರೆ, ಆ ಸಂವಿಧಾನ ನಮಗೆ ಬೇಕಿಲ್ಲ, ಯಾವ್ಯಾವುದೋ ಬೇರೆ ದೇಶದ ಸಂವಿಧಾನಗಳನ್ನ ನಕಲು ಮಾಡಿ ನಮಗೆ ಸಂವಿಧಾನ ಕೊಟ್ಟಿದ್ದಾರೆ. ಈ ಸಂವಿಧಾನವನ್ನು ನಾವು ವಿರೋಧ ಮಾಡ್ತೀವಿ ಅಂತೇಳಿ RSS ಮುಖವಾಣಿ ಅಂತ ನಾವೇನು ಕರಿತೀವಿ, ಆರ್ಗನೈಸ್ ಪತ್ರಿಕೆಯಲ್ಲಿ 1949 ನವೆಂಬರ್ 30ನೇ ತಾರೀಕಿನ ಸಂಚಿಕೆಯಲ್ಲಿ ಬಂದಿರತಕ್ಕಂಥ ಲೇಖನ ಇದು. ಅದರ ಮುಂದುವರೆದ ಭಾಗ ಮತ್ತೆ ಹೇಳ್ತಾರೆ ಅವರು, But there is not a trace of ancient Bharatiya constitutional laws, institutions, nomenclature and phraseology in it. In our constitution, there is not mention of the unique constitutional development in ancient Bharat. Manu's laws long pre-existed Lycurgus of Sparta or Solon of Persia. But to our constitutional pundits that means nothing. ಅಂದರೆ ಇದು ಕನ್ಕ್ಲೂಡ್ ಕೊಡೋಂಥದ್ದು. ಅಂದರೆ ಮನುಸ್ಮೃತಿಗೆ ಸಂಬಂಧಪಟ್ಟಂಥ ಯಾವುದೇ ಕಾನೂನುಗಳು ಈ ಸಂವಿಧಾನದಲ್ಲಿಲ್ಲ. ಈ ಸಂವಿಧಾನವನ್ನು ನಾವು ಒಪ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಈ ಸಂವಿಧಾನ ನಮಗೆ ಬೇಕಿಲ್ಲ ಅಂತೇಳಿ RSS mouth piece ಏನು ಆರ್ಗನೈಸರ್ ಪತ್ರಿಕೆ ಇದೆ ಅದರಲ್ಲಿ ಹೇಳಿದಂಥದ್ದು. ಈ ಥರದ ಅನೇಕ ಲೇಖನಗಳು ಆವತ್ತಿಂದ ಇವತ್ತಿನವರೆಗೆ 1949ರಿಂದ ಹಿಡಿದು ಇಲ್ಲಿವರೆಗೆ ಅನೇಕ ಸಂದರ್ಭಗಳಲ್ಲಿ ಅವರು ಆರ್ಗನೈಸ್ ಪತ್ರಿಕೆನಲ್ಲಿರ್ಬೋದು ಅಥವಾ ಅವರ ಬೈಠಕ್ಗಳಲ್ಲಿರ್ಬೋದು ಮತ್ತು ಸಂಘ ಪರಿವಾರದ ಅನೇಕ ಲೇಖನಗಳಲ್ಲಿರ್ಬೋದು ಅವರು ಪ್ರತಿಪಾದನೆ ಮಾಡ್ಕೊಂಬಂದಿರ್ತಕ್ಕಂಥ ಮನಸ್ಥಿತಿ. ಮುಂದುವರೆದು VD Savarkar ಅವರು ಅದೇ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, Manusmriti is that scripture which is most worshipable after Vedas for our Hindu nation and which from ancient times has become the basic of our culture, customs, thought and practice. This book for centuries has codified the spiritual and divine march of our nation. Even today, the rules followed by crores of Hindus in their lives and practice originate from Manusmriti is Hindu law. ಭಾಳ ಸ್ಪಷ್ಟವಾಗಿ ಅವರು ಪ್ರತಿಪಾದನೆ ಮಾಡ್ಕೊಂಬಂದಿರ್ತಕ್ಕಂಥದ್ದು ಸಾವರ್ಕರ್ ಇರ್ಬೋದು, RSS ಇರ್ಬೋದು ಅಥವಾ ಸಂಘ ಪರಿವಾರದ ಶಾಖೆಗಳಿರ್ಬೋದು. ಈ ದೇಶಕ್ಕೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಬೇಡ, ನಮಗೆ ಬೇಕಾಗಿರ್ತಕ್ಕಂಥದ್ದು ಮನುಸ್ಮೃತಿಗೆ ಪೂರಕವಾಗಿರ್ತಕ್ಕಂಥ ಕಾನೂನುಗಳು, ಮನುಸ್ಮೃತಿಗೆ ಪೂರಕವಾಗಿ ನಾವು ಆಚರಣೆಯಲ್ಲಿಟ್ಟಿರ್ತಕ್ಕಂಥ ಪದ್ಧತಿಗಳು, ಮನುಸ್ಮೃತಿಗೆ ಪೂರಕವಾಗಿರ್ತಕ್ಕಂಥ ಜಾತಿ ವ್ಯವಸ್ಥೆ, ಇದನ್ನು ಪ್ರತಿಪಾದನೆ ಮಾಡ್ಕೊಂಬಂದಿರ್ತಕ್ಕಂಥವ್ರು ಮಾನ್ಯ ಸಂಘ ಪರಿವಾರದವರು. ಬಹುತೇಕ ಇಂತಹ ಮನಸ್ಥಿತಿಯಿಂದ ಇವತ್ತು ಸಹ ಆಚೆ ಬಂದಿಲ್ಲ. ಇದರ ಮುಂದುವರೆದ ಭಾಗವಾಗಿ ಅನೇಕ ಸಂದರ್ಭಗಳಲ್ಲಿ ಈ ದೇಶದಲ್ಲಿ ಅನಂತಕುಮಾರ್ ಹೆಗ್ಡೆ ಸಹಿತವಾಗಿ ಅನೇಕ ಪಾರ್ಲಿಮೆಂಟ್ ಮೆಂಬರ್ಗಳು UPನಲ್ಲಿರ್ಬೋದು, ಬಿಹಾರದಲ್ಲಿರ್ಬೋದು, ದೆಹಲಿನಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ನಾವು ಈ ದೇಶದಲ್ಲಿ ಸಂಪೂರ್ಣ ಮೆಜಾರಿಟಿ ತಗೊಂಡು ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ ಹೇಳ್ಕೊಂಡು ಬಂದರು. ಅದಕ್ಕೆ ಮುಂದುವರೆದ ಭಾಗವಾಗಿ ಸನ್ಮಾನ್ಯ ಮೋದಿರವರು ನಾವು ಈ ಸಲ 400 ಮೇಲೆ ಸ್ಥಾನ ತಗೋತೀವಿ, ಯಾಕೆ ಅಂದರೆ ಸಂವಿಧಾನ ಬದಲಾವಣೆ ಮಾಡಬೇಕು, ಇಲ್ಲಿ ನಂಬರ್ ಬರಬೇಕು, ರಾಜ್ಯಸಭೆಯಲ್ಲೂ 2/3 ಮೆಜಾರಿಟಿ ಬರಬೇಕು ಅನ್ನೋ ಮಾತನ್ನು ಮೋದಿಯವರು ಒಬ್ಬರೇ ಅಲ್ಲ, ಅಮಿತ್ ಶಾ ಇರ್ಬೋದು, ನಡ್ಡಾರವರಿರ್ಬೋದು, ಅವರ ಸಂಘ ಪರಿವಾರದ ನಾಯಕರುಗಳಿರ್ಬೋದು, ಎಲ್ಲರೂ ಸಹ ಪ್ರತಿಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ ಪಾರ್ಟಿಯಾಗಲಿ, Dk shivakumar ಅವರಾಗಲಿ ಅಥವಾ ಕಾಂಗ್ರೆಸ್ ಪಾರ್ಟಿ ನಾಯಕರಾಗಲಿ ಯಾವತ್ತೂ ಸಹ ಈ ದೇಶದಲ್ಲಿ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಒಪ್ಕೊಂಡು ಅದರ ಆಶಯಗಳಿಗೆ ಅನುಗುಣವಾಗಿ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಿಗೆ ಅನುಗುಣವಾಗಿ ಜಾತ್ಯತೀತ ಸಿದ್ಧಾಂತವನ್ನು ನಾವು ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೇವೆ.